ಸಾರ್ಥಕ ಮನುಷ್ಯನ ಲಕ್ಷಣಗಳು. ತಂದೆ, ತಾಯಿ, ಗುರು ಈ ಮೂವರನ್ನು ಗೌರವಿಸು. ಆಸೆ, ಕೋಪ, ನಾಲಿಗೆ ಈ ಮೂರನ್ನು ಹತೋಟಿಯಲ್ಲಿಡು. ವ್ಯಾಪಾರ, ಪ್ರಯಾಣ, ಮದುವೆ ಈ ಮೂರಕ್ಕೆ ಆತುರ ಪಡಬೇಡ. ಬುದ್ಧಿಶಕ್ತಿ, ಸಾಮರ್ಥ್ಯ, ಸಂತೋಷ ಈ ಮೂರಕ್ಕೆ ಬೆಲೆ ಕೊಡು. ಹಣ, ಸಮಯ, ಶಕ್ತಿ ಈ ಮೂರನ್ನು ವ್ಯರ್ಥ ಮಾಡಬೇಡ. ಧರ್ಮ, ನಯ, ವಿನಯ ಈ ಮೂರಕ್ಕೆ ಗೌರವ ಕೊಡು. ದೇಶ, ರಾಷ್ಟ್ರಧ್ವಜ, ಸಂಘಟನೆ ಈ ಮೂರಕ್ಕೆ ಹೋರಾಡು. ಧೈರ್ಯ, ವಾತ್ಸಲ್ಯ, ಶಿಷ್ಟಾಚಾರ ಈ ಮೂರನ್ನು ಪ್ರೀತಿಸು. ಅನ್ಯಾಯ, ಅಹಂಕಾರ, ಸ್ವಾಮಿ ದ್ರೋಹ ಈ ಮೂರನ್ನು ದ್ವೇಷಿಸು. ಕೊನೆಯದಾಗಿ ಸೋಲು, ಸಾವು, ದುಃಖ ಈ ಮೂರಕ್ಕೆ ಸಿದ್ಧನಾಗಿರು. ಧನ್ಯವಾದಗಳು.